ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ನಗರದಲ್ಲಿ ಮಿಂಚಿನ ಸಂಚಾರ. ಕಲಬುರಗಿ ನಗರದಲ್ಲಿ ಇಂದು ಬೆಳಗ್ಗೆ ಏಳು ಗಂಟೆಯಿಂದಲೇ ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ನಗರದಲ್ಲಿ ಮಿಂಚಿನ ಸಂಚಾರ ಮಾಡಿದರು. ನಗರದ ಇಂದಿರಾನಗರದಲ್ಲಿ ವೀಕ್ಷಣೆ ಮಾಡಿದ ಉಪ ಲೋಕಾಯುಕ್ತರು ನೀರು ಶುದ್ಧೀಕರಣ ಘಟಕದ ಬಳಿಯೇ ರಾಶಿ ರಾಶಿ ಕಸ ಮತ್ತು ಹಂದಿಗಳ ಗೂಡು ಕಂಡು ದಂಗಾದ್ರು. ಹದಿನೈದು ದಿನಗಳಿಂದ ಕಸ ತೆಗೆಯದೇ ಬಿಟ್ಟಿದ್ದಕ್ಕೆ ಈ ಸ್ಥಿತಿ ಕಂಡು ಪಾಲಿಕೆ ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಜನರು ಸಹ ಎಚ್ಚೆತ್ತುಕೊಂಡು ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಎಂದು ಉಪ ಲೋಕಾಯುಕ್ತರು ಜಾಗೃತಿ ಮೂಡಿಸಿದರು. M B Sangolgi, N K S T V four news, Kalaburagi.
ಇನ್ನ ಅವ್ರು ತುಂಬ್ಕೊಂಡು ಹೋಗಿ ಇಲ್ಲೇ ಹಾಕ್ತಾರ್ರಿ ಅವ್ರು.
ಇಲ್ಲ, ನೀವೆಲ್ಲ ಇಲ್ಲೇ ಹಾಕ್ತೀರಾ?
ಆ, ನಾವು ಒಂದ್ ದಿವ್ಸ ಬರ್ತಾರ, ಒಂದ್ ದಿವ್ಸ ಬರಲ್ಲ.
ಅಲ್ಲ, ಅವ್ರು ಇಲ್ಲಿ ಬರೋದೇ ಅಲ್ವಾ?
ಆ, ಬರ್ತಾರ, ಒಂದೊಂದ್ ದಿನ ಬರ್ತಾರ, ಒಂದ್ ದಿನ ಬರಲ್ಲ.
ಅಲ್ಲ, ನಿಮ್ ಮನೇಲಿಂದ ತಗೊಂಡೋಗಕ್ ಬರ್ತಾರಾ ಇಲ್ವಾ ಅಂತ ಯಾರು ಕೇಳ್ತಾರೆ.
ಹಂದಿಗಳು ಬಂದ್ರೆ ಮಕ್ಕಳಿಗೆಲ್ಲ ಕಾಯಿಲೆ ಬರಲ್ವಾ? ನೀವು ಕಲೆಕ್ಟ್ ಮಾಡ್ಬೇಕು. ನಿಮ್ಗೆ ದಿನ ಬರಲ್ಲ ಅವರು.
ದಿನ ಬರಲ್ರಿ.
ಏನ್ರಿ ಸಿಟಿ ಒಳಗಡೆ ಈ ತರ ಎತ್ತಾದ ಕಾರ್ಪೊರೇಷನ್? ಇದು ಕಾರ್ಪೊರೇಷನ್ ಬರ್ತಾ ಇಲ್ವಾ?
ಕಾರ್ಪೊರೇಷನ್ ಕಾರ್ಪೊರೇಷನ್
ಕಂಪ್ಲೇಂಟ್ ಮಾಡಿದಾರಾ ಕಾರ್ಪೊರೇಷನ್ಗೆ?
ಅರ್ಜಿ ಕೊಟ್ರಲ್ಲಿ.